ನಮಸ್ಕಾರ ಕಳೆದ ಕೆಲವಾರು ದಿನಗಳಿಂದ ಪಾಕಿಸ್ತಾನ ಮತ್ತು ಭಾರತದ ನಡುವಿನ ಯುದ್ಧ ತೀವ್ರತೆಯನ್ನ ಗಮನಿಸ್ತಾ ಇದ್ರೆ ಏನಾಗುತ್ತೆ ಅನ್ನುವಂತ ಟೆನ್ಷನ್ ಡೆಫಿನೆಟ್ಲಿ ಎಲ್ರಿಗೂ ಇದೆ ಯುದ್ಧ ಆಗತ್ತಾ ಆದ್ರೆ ಪರಿಸ್ಥಿತಿ ಏನಿರುತ್ತೆ ಪಾಕಿಸ್ತಾನದ ಸ್ಥಿತಿಗತಿ ಏನು ಭಾರತದ ಸ್ಥಿತಿಗತಿ ಏನು ಯಾರು ನಿಜವಾಗ್ಲೂ ಹೆದರ್ತಾರೆ ಯಾರು ಮೊದಲು ಕಣ್ಮುಚ್ಚಾರೆ ಯಾರು ಎರಡು ಫೈಟ್ ನಡೆದಾಗ ಯಾರ ಶಕ್ತಿ ಜಾಸ್ತಿ ಇರುತ್ತೆ ಅನೇಕ ಚರ್ಚೆಗಳು ನಡೆಯುತ್ತಾ ಇವೆ ಪಾಕಿಸ್ತಾನದ ಕಡೆಯಿಂದ ಬರ್ತಾ ಇರುವಂತ ಮಾತುಗಳನ್ನು ನೀವು ಕೇಳಬೇಕು ಒಂದಕ್ಕಿಂತ ಒಂದು ಭರ್ಜರಿ ಕೆಲವರು ಹೇಳ್ತಾ ಇದ್ದಾರೆ ಭಾರತ ಏನಾದ್ರೂ ಒಳಕ್ ಬಂದ್ರೆ ಸರಿಯಾದ ಪಾಠ ಕಲಿಸ್ತೀವಿ ಅಂತ ಇನ್ನು ಕೆಲವರು ಹೇಳ್ತಿದ್ದಾರೆ ನಮ್ಮ ಹತ್ರ ನ್ಯೂಕ್ಲಿಯರ್ ಬಾಂಬ್ ಇದೆ ಹುಷಾರು ಪ್ರಾಣ ಹೋಗುವವರೆಗೂ ಕಾದಾಡ್ತೀವಿ ಅಂತ ಕೆಲವರು ಟ್ವೀಟ್ ಮಾಡೋದನ್ನೆಲ್ಲ ನೋಡ್ತಾ ಇರ್ತೀನಿ ಧರ್ಮದ ಧ್ವಜ ಯಾವ ಹಂತದಲ್ಲೂ ನಾವು ಕಾಪಾಡ್ತೀವಿ ಅಂತ ಇನ್ನೂ ಕೆಲವರು ಮಾತನಾಡ್ತಿದ್ದಾರೆ ನನಗೆ ಈ ಮಾತುಗಳನ್ನು ಕೇಳುವಾಗ ಏನ್ ಅನ್ಸುತ್ತೆ ಗೊತ್ತಾ ಒಂದ್ ಕಾಲದಲ್ಲಿ ಅದು ಮನಮೋಹನ್ ಸಿಂಗ್ ಪ್ರಧಾನಿ ಆಗಿದ್ದಾಗ ಮತ್ತು ಅನೇಕ ಅನೇಕ ಬಾರಿ ಪಾಕಿಸ್ತಾನದ ದಾಳಿ ಆದಾಗ್ಲಿಲ್ಲ ನಾವು ಏನ್ ಹೇಳ್ತಿದ್ವಿ ಅಂತಂದ್ರೆ ಭಯೋತ್ಪಾದಕರ ದಾಳಿ ಆದಾಗ ನಾವು ಬಿಡೋದಿಲ್ಲ ನಮ್ಮ ಸಹನೆಯನ್ನ ನಮ್ಮ ತಾಳ್ಮೆಯನ್ನ ನೀವು ಪರೀಕ್ಷಿಸಬೇಡಿ ಅಂತ ಸಿಕ್ಕಾಪಟ್ಟೆ ಮಾತಾಡ್ತಿದ್ವಿ ಏನೂ ಮಾಡ್ತಿರ್ಲಿಲ್ಲ ಆದ್ರೆ ಈವಾಗ ಪಾಕಿಸ್ತಾನ ಹಂಗ್ ಮಾತಾಡೋದು ಸ್ಥಿತಿ ಬಂದಿದೆ ಯಾಕೆ ಅಂತಂದ್ರೆ ಈ ಹಿಂದೆ ಉರಿಯಲ್ಲಿ ಒಂದು ಸರ್ ಸ್ಟ್ರೈಕ್ ಮಾಡಿದೀವಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದೀವಿ ಮತ್ತು ಬಾಲಾಕೋಟ್ ನಲ್ಲಿ ಏರ್ ಸ್ಟ್ರೈಕ್ ಮಾಡಿ ಪಾಕಿಸ್ತಾನಕ್ಕೆ ಆದ್ರೆ ಪಾಕಿಸ್ತಾನ ಡೆಫಿನೆಟ್ಲಿ ಪಾಕಿಸ್ತಾನ ಇಸ್ ಪವರ್ಫುಲ್ ಪಾಕಿಸ್ತಾನದ ಎಷ್ಟು ಪವರ್ಫುಲ್ ಅಂತಂದ್ರೆ ನಾವೇನ್ ಹೆದರೋದು ಸೌದಿ ಅರೇಬಿಯಾ ಪಾಕಿಸ್ತಾನ ಹೆದರುತ್ತೆ ಯುನೈಟೆಡ್ ಅರಬ್ ಎಮಿರೇಟ್ಸ್ ಪಾಕಿಸ್ತಾನ ಹೆದರುತ್ತೆ ಕುವೈತ್ ಪಾಕಿಸ್ತಾನ ಹೆದರುತ್ತೆ ಆಮೇಲೆ ಕತಾರ್ ಪಾಕಿಸ್ತಾನ ಅನ್ಕೊಂಡ್ರೆ ಹೆದರುತ್ತೆ ಯಾಕೆ ಗೊತ್ತಾ ಈ ಎಲ್ಲ ದೇಶಗಳ ಜೈಲ್ನಲ್ಲಿರುವಂತ ನಲ್ಲಿರುವಂತ ನೈಂಟಿ ಪರ್ಸೆಂಟ್ ಜನ ಪಾಕಿಸ್ತಾನದ ಭಿಕ್ಷುಕರೇ ಸೌದಿ ಅರೇಬಿಯಾ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ದೊಡ್ಡದಾಗಿ ಗಲಾಟೆ ಮಾಡ್ತು ಇನ್ಮೇಲೆ ಏನಾದರೂ ಪಾಕಿಸ್ತಾನದ ಭಿಕ್ಷುಕರನ್ನ ಕಂಟ್ರೋಲ್ ಮಾಡ್ಲಿಲ್ಲ ಅಂತಂದ್ರೆ ನಾವು ಸುಮ್ಮನಿರೋದಿಲ್ಲ ಅಂತ ನಾನು ಆನಂತರ ಅಲ್ಲಿನ ಪತ್ರಿಕೆಗಳನ್ನೆಲ್ಲ ತೆಗೆದು ನೋಡಿದೆ ಹೇಗೆ ಪಾಕಿಸ್ತಾನದ ಭಿಕ್ಷುಕರು ಸೌದಿಯಾಗ ಸೌದಿಗೆ ಹೋಗ್ಬಿಡ್ತಾರೆ ಹೇಗೆ ಇವ್ರು ಯು ಎ ಹೋಗ್ಬಿಡ್ತಾರೆ ಹೇಗೆ ಕುವೈತಿಗೆ ಹೋಗ್ತಾರೆ ಕತಾರಿಗೆ ಹೋಗ್ತಾರೆ ಅಂದ್ರೆ ಹಜ್ ಮಾಡ್ತೀವಿ ಉಮ್ರಾಗ್ ಹೋಗ್ತೀವಿ ಅಂತ ಹೇಳ್ಕೊಂಡು ಇವ್ರು ವೀಸಾ ಸಂಪಾದಿಸ್ಕೊಳ್ತಾರೆ ಹೇಗಾದ್ರೂ ಮಾಡಿ ವೀಸಾ ಸಂಪಾದಿಸ್ಕೊಂಡು ಅಲ್ಲಿಗೆ ಹೋಗ್ಬಿಡ್ತಾರೆ ಅಲ್ಲಿಗೆ ಹೋಗಿ ಏನ್ ಮಾಡ್ತಾರೆ ಇವ್ರು ಈ ಕೆಲಸ ಮಾಡೋದಿಲ್ಲ ಹಜ್ಜೆಲ್ಲ ಮಾಡೋದಿಲ್ಲ ಅಲ್ಲಿ ಭಿಕ್ಷೆ ಬಿಡ್ತಾರೆ ಅದರಿಂದ ಬಂದಿರುವ ದುಡ್ಡಿನಿಂದ ಸಂತೃಪ್ತರಾಗ್ತಾರೆ ಯಾಕೆ ಅಂತಂದ್ರೆ ಪಾಕಿಸ್ತಾನದಲ್ಲಿ ಒಂದು ಅರಬ್ ಡಾಲರ್ ಸಂಪಾದಿಸುವಂತ ಯೋಗ್ಯತೆ ಅವರಿಗಿಲ್ಲ ಮತ್ತು ಪಾಕಿಸ್ತಾನಕ್ಕೆ ಆ ತರದ ಸಂಪಾದನೆ ಮಾಡಿಸುವಂತ ಯೋಗ್ಯತೆ ಇಲ್ಲ ಅದೊಂದು ಭಿಕಾರಿ ರಾಷ್ಟ್ರ ಅದು ಹೀಗಾಗಿ ಈ ರಾಷ್ಟ್ರದಿಂದ ಹಜ್ಜಿನ ನೆಪ ಮಾಡಿಯಾದ್ರೂ ಅಲ್ಲಿಗೆ ಹೋಗಿ ಭಿಕ್ಷೆ ಬೇಡೋದು ಅಂತ ನಾನು ಹೇಳೋದು ನಂಬಿಕೆ ಇಲ್ವಲ್ಲ ನಿಮ್ಗೆ ನಾನ್ ನಿಮ್ಗೆ ಹೇಳಬೇಕು ಅಂತಂದ್ರೆ ನೀವು ನೋಡ್ಬೇಕು ಎಲ್ಲಿವರೆಗೂ ಅಂತಂದ್ರೆ ಪಾಕಿಸ್ತಾನದ ಒಬ್ಬ ವ್ಯಕ್ತಿ ಬಹಳ ಹಿಂದೆನೆ ಇಟ್ ವಾಸ್ ಇನ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಆಗ್ಲೇ ನಾನು ಇದನ್ನ ನೋಡಿದೀನಿ ಆತ ಒಂದು ಟ್ವೀಟ್ ಮಾಡಿದ ಅದರಲ್ಲಿ ಹೇಳ್ತಾನೆ ಬಿನ್ ದಾವೂದ್ ಸ್ಟ್ರೀಟ್ ಹೋದ್ರು ತುಂಬಾ ಪಾಶ್ ಏರಿಯಾ ಅದು ಅಲ್ಲಿಗೆ ಹೋದ್ರು ಭಿಕ್ಷೆ ಬೇಡುವಂತ ಪಾಕಿಸ್ತಾನಿಯರನ್ನು ನೋಡಿದಾಗ ನನಗೆ ನಾಚಿಕೆ ಅನ್ಸುತ್ತೆ ನಾನು ಸೇರ್ಬಿಟ್ಟಿದ್ದೀನಿ ಅಂತ ನನಗೆ ನಾಚಿಕೆ ಅನ್ಸುತ್ತೆ ಮಾಡಿದ ಆತರ ಬಹಳ ಜನ ಇದ್ದಾರೆ ನನಗೆ ಪಾಕಿಸ್ತಾನಿಯರು ಅಂತ ಹೇಳ್ಕೊಳ್ಲಿಕ್ಕೆ ನಾಚಿಕೆ ಆಗುತ್ತೆ ಅಂತ ಅವರೇ ಹೇಳ್ಕೊಳ್ತಾರೆ ಸೌದಿ ಸೌದಿಯ ಹಜ್ ಮಿನಿಸ್ಟರ್ ಪಾಕಿನ ರಿಲೀಜಿಯಸ್ ತೌಸಂಡ್ ಟ್ವೆಂಟಿ ಒಂದು ವರ್ಷಗಳ ಹಿಂದೆ ಏನ್ ಹೇಳಿದ್ರು ಅಂತಂದ್ರೆ ನೀವು ಕಂಟ್ರೋಲ್ ಮಾಡಿ ಿಲ್ಲ ಅಂತಂದ್ರೆ ಈ ಭಿಕ್ಷುಕರನ್ನ ಕಳಿಸೋದನ್ನು ತಡಿಲಿಲ್ಲ ಅಂತಂದ್ರೆ ನಾವು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದ್ರು ಸೌದಿಯ ನವಾಫ್ ಬಿನ್ ಸಯೀದ್ ಹೆಸರು ಅವರು ಪಾಕ್ ನ ಮೊಹಸಿನ್ ನಖ್ವಿ ಜೊತೆಗೆ ಮಾತನಾಡ್ತಾ ಮಾತುಕತೆ ನಡೆಸಿ ಹೇಳಿದ್ರು ಈ ಭಿಕ್ಷುಕರನ್ನ ಕಳಿಸೋ ಮಾಫಿಯಾನ ನೀವು ಕಂಟ್ರೋಲ್ ಮಾಡಲಿಲ್ಲ ಅಂತಂದ್ರೆ ಇನ್ನು ಮುಂದೆ ನಿಮಗೆ ಹಜ್ಜಿಗೆ ವೀಸಾನೇ ನಿರಾಕರಿಸ್ತೀವಿ ಅಂತ ಹೇಳಬೇಕಾದ ಸ್ಥಿತಿ ಬಂದಿತ್ತು ಭಿಕ್ಷುಕರು ಪಾಕಿಸ್ತಾನದಿಂದ ಹೋಗ್ತಾರೆ ಇಷ್ಟೇ ಇದೇ ಇಲ್ಲಿಗೆ ಮುಗಿಲಿಲ್ಲ ಇದು ಪಾಕಿಸ್ತಾನದಿಂದ ಜನ ಭಿಕ್ಷುಕರಾಗಿ ಹೋಗ್ತಾರಲ್ದೆ ಪಾಕಿಸ್ತಾನದ ಡಿಪ್ಲೊಮೆಟಿಕ್ ಆಫೀಸರ್ಸ್ ಇರ್ತಾರಲ್ಲ ಅಂದ್ರೆ ಡಿಪ್ಲೊಮೆಟಿಕ್ಸ್ ಇರುವಂತದ್ದು ಅಲ್ಲಿನ ರಾಜತಾಂತ್ರಿಕ ಕಚೇರಿ ಅಂತ ಆಯಾ ದೇಶಗಳಲ್ಲಿ ಇರ್ತಾವಲ್ಲ ಆ ದೇಶಗಳ ಕತೆ ಏನ್ ಹೇಳ್ತೀರಾ ಸೌತ್ ಕೊರಿಯಾದಲ್ಲಿ ಇರುವಂತ ಪಾಕಿಸ್ತಾನದ ಡಿಪ್ಲೊಮ್ಯಾಟಿಕ್ ಕಚೇರಿಯ ಅಥವಾ ಗಳ ಕಚೇರಿಯ ಇಬ್ಬರು ನೌಕರರು ಇನ್ಫ್ಯಾಕ್ಟ್ ಡಿಪ್ಲೊಮ್ಯಾಟ್ಸ್ ಅಂತಾನೆ ಅವ್ರನ್ನ ಕರೀಬಹುದು ಆ ಇಬ್ಬರು ಅವ್ರು ಏನ್ ಮಾಡಿದ್ರು ಅಂತಂದ್ರೆ ಸೌತ್ ಕೊರಿಯಾದಲ್ಲಿ ಒಂದು ಹೋಗಿ ಚಾಕ್ಲೇಟ್ ಕಚ್ಿದ್ರು ಎಷ್ಟು ರೂಪಾಯಿ ಚಾಕ್ಲೇಟ್ ಗೊತ್ತಾ ಮಿತ್ರ ಗಾಬರಿ ಆಗ್ತೀರಾ ಪಾಕಿಸ್ತಾನ ಎಷ್ಟು ಪವರ್ಫುಲ್ ಅಂದ್ರೆ ಅಲ್ಲಿನ ರಾಜತಾಂತ್ರಿಕ ಕಚೇರಿಯ ಕೆಲಸಗಾರರು ಏಳ್ನೂರ ಮೂವತ್ತೆಂಟು ರೂಪಾಯಿ ಇಂಡಿಯನ್ ರುಪಿ ಲೆಕ್ಕದಲ್ಲಿ ನಾನು ಹೇಳ್ತಿದ್ದೀನಿ ಏಳ್ನೂರ ಮೂವತ್ತೆಂಟು ರೂಪಾಯಿಯ ಚಾಕ್ಲೇಟ್ ಕದ್ದು ಸೌತ್ ಕೊರಿಯಾದಲ್ಲಿ ಸಿಕ್ ಬಿದ್ದರು ಮಾರನ ದಿನ ಇನ್ನೊಬ್ಬ ಸಿಕ್ ಬಿದ್ದ ಅವನು ಏನ್ ಮಾಡಿದ್ದ ಗೊತ್ತಾ ನೂರ ಇಪ್ಪತ್ತೇಳು ರೂಪಾಯಿಯ ಒಂದು ಹ್ಯಾಟ್ ಅನ್ನ ಅವನು ಕಳತನ ಮಾಡಿ ಸೌತ್ ಕೊರಿಯಾದಲ್ಲಿ ಸಿಕ್ ಬಿದ್ದಿದ್ದ ಅದು ದೊಡ್ಡ ಸುದ್ದಿ ಆಗಿತ್ತು ಆನಂತರ ನಂತರ ಪಾಕಿಸ್ತಾನದವರು ಇಲ್ಲ ಅವರು ನಮ್ಮ ರಾಜತಾಂತ್ರಿಕ ಕಚೇರಿಯವರಲ್ಲ ಅವರ ಕೆಲಸ ಮಾಡೋರು ಅಂತ ಏನೇನೋ ಸಮಜಾಯಿಸಿ ಕೊಡುವಂತ ಪ್ರಯತ್ನ ಪಟ್ಟರು ಬಟ್ ಜಗತ್ತಿನ ಅಷ್ಟು ಜನರ ಮುಂದೆ ಬೆತ್ತಲಾಗಿ ನಿಂತಿತ್ತು ಪಾಕಿಸ್ತಾನ ಇಷ್ಟೇ ಅಲ್ಲ ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ ಹೇಳಿದ್ರೆ ಟೂ ನಲ್ಲಿ ಪಾಕಿಸ್ತಾನಕ್ಕೆ ಒಬ್ರು ಕುವೈತ್ ಒಬ್ರು ಹಿರಿಯ ಅಧಿಕಾರಿಗಳು ಅಥವಾ ರಾಜತಾಂತ್ರಿಕ ವಿಶೇಷ ಅಧಿಕಾರಿಗಳು ಪಾಕಿಸ್ತಾನಕ್ಕೆ ಬಂದಿದ್ರು ಅವ್ರು ಬಂದಾಗ ಏನಾಯ್ತು ಅವರು ತಮ್ಮ ಪರ್ಸ್ ಅನ್ನ ಒಂದು ಟೇಬಲ್ ಮೇಲೆ ಬಿಟ್ಬಿಟ್ಟಿದ್ರು ಪಾಕಿಸ್ತಾನದ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಉನ್ನತ ಅಧಿಕಾರಿ ಐ ರಿಪೀಟ್ ಪಾಕಿಸ್ತಾನದ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನ ಉನ್ನತ ಅಧಿಕಾರಿ ಈ ಪರ್ಸನ್ನ ಎತ್ತಿ ನಿಧಾನವಾಗಿ ಜೇಬಲ್ ಇಳಿಸಿಕೊಂಡ್ ಬಿಟ್ಟ ಅದು ಸಿಟಿವಿ ಕ್ಯಾಮರಾದಲ್ಲಿ ದಾಖಲಾಯಿತು ಇನ್ವೆಸ್ಟಿಗೇಷನ್ ಗೊತ್ತಾಯ್ತು ಪಾಕಿಸ್ತಾನದ ಉನ್ನತ ಅಧಿಕಾರಿಯೇ ಕುವೈತ್ ಅಧಿಕಾರಿಯೊಬ್ಬರ ದುಡ್ಡನ್ನ ಅಥವಾ ಪರ್ಸ್ ಅನ್ನ ಕದ್ದಿಟ್ಕೊಂಡ್ ಬಿಟ್ಟಿದ್ದಾನೆ ಅಂತ ಇಷ್ಟಕ್ಕೆ ಅಲ್ಲ ಪಾಕಿಸ್ತಾನದ ಪ್ರಧಾನಮಂತ್ರಿಗಳು ಅಧ್ಯಕ್ಷರು ಯಾರೇ ಆಗಿರ್ಲಿ ಅವರು ಅಮೆರಿಕದ ಮುಂದೆ ಹೋಗಿ ಭಿಕ್ಷೆಯ ಪಾತ್ರ ಹಿಡಿದಿರ್ತಾರೆ ಒನ್ ಬಿಲಿಯನ್ ಡಾಲರ್ ಲೋನ್ ಕೊಡಿ ಪ್ಲೀಸ್ ಚೀನಾದ ಮುಂದೆ ಹೋಗ್ತಾರೆ ಒನ್ ಬಿಲಿಯನ್ ಡಾಲರ್ ಲೋನ್ ಕೊಡಿ ಪ್ಲೀಸ್ ಸೌದಿ अरेबिया मुदे वन बिलियन डॉलर लोन प्लीज़ कोवर्फुल री पाकिस्तान ಮಿತ್ರ ಪಾಕಿಸ್ತಾನದ ಪವರ್ ಎಂತದ್ದು ಅಂತಂದ್ರೆ ನವಾಜ್ ಶರೀಫ್ ಕಳೆದ ಕೆಲವು ವರ್ಷಗಳ ಹಿಂದೆ ಒಂದು ಮಾತಾಡ್ತಾ ಹೇಳಿದ್ರು ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿ ಆಗೋಕ್ಕಿಂತ ಮುಂಚೆ ಭಾರತದ ವಿದೇಶಿ ವಿನಿಮಯದ ಬೊಕ್ಕಸದಲ್ಲಿ ಬಿಲಿಯನ್ ಡಾಲರ್ ಆದ್ರೆ ಅಟಲ್ ಬಿಹಾರಿ ವಾಜಪೇಯಿ ಹೇಗೆ ಕಟ್ಟಿದ್ರು ಮತ್ತು ಇವತ್ತು ಭಾರತ ಹೇಗಿದೆ ಅಂತಂದ್ರೆ ಆರ್ನೂರು ಬಿಲಿಯನ್ ಡಾಲರ್ ಗಳಷ್ಟು ಅವರು ವಿದೇಶಿ ವಿನಿಮಯ ಉಳಿಸಿದ್ದಾರೆ ಆದ್ರೆ ಪಾಕಿಸ್ತಾನ ಏನು ಜಗತ್ತಿನ ಮುಂದೆ ಭಿಕಾರಿ ರಾಷ್ಟ್ರವಾಗಿ ಕಂಗೊಳಿಸ್ತಾ ಇದೆ ಅಂತ ಅವ್ರು ತುಂಬಾ ಆಡ್ಕೊಂಡಿದ್ರು ಅಂದ್ರೆ ಪಾಕಿಸ್ತಾನದ ಪ್ರಧಾನಿ ಪ್ರಧಾನ ಹಿಡಿದು ಪಾಕಿಸ್ತಾನದ ಅಧ್ಯಕ್ಷನಿಂದ ಹಿಡಿದು ಪಾಕಿಸ್ತಾನದ ಒಬ್ಬ ಸಾಮಾನ್ಯ ಜನರವರೆಗೂ ಅವರೆಲ್ಲರೂ ಭಿಕಾರಿಗಳು ಭಿಕಾರಿ ದೇಶ ನಮ್ಮನಿ ಎದುರಿಸದ ಯಾರ್ಯಾರು ಪಾಕಿಸ್ತಾನಕ್ ಜಿಂದಾಬಾದ್ ಅಂತೀರೋ ಅವ್ರು ದಯಮಾಡಿ ಪಾಕಿಸ್ತಾನಕ್ ಹೋಗ್ಬಿಡಿ ನೀವು ಪಾಕಿಸ್ತಾನದಿಂದ ವೀಸಾ ಪಡ್ಕೊಂಡು ಹೋದ್ರೆ ಭಿಕ್ಷೆ ಬೇಡೋದು ಚೆನ್ನಾಗಿರುತ್ತೆ ಜಿಂದಾಬಾದ್ ಅಂತ ಹೇಳುವವರಿಗೆ ನಾನ್ ತುಂಬಾ ವಿಶೇಷವಾಗಿ ಹೇಳ್ತೀನಿ ಪಾಕಿಸ್ತಾನದಿಂದ ಸೌದಿ ಅರೇಬಿಯಾಕ್ಕೆ ಎಲ್ಲ ಹೋಗಿ ಭಿಕ್ಷೆ ಬೇಡ್ಲಿಕ್ಕೆ ಚೆನ್ನಾಗಿರುತ್ತೆ ಬಟ್ ಇಂಟ್ರೆಸ್ಟಿಂಗ್ಲಿ ಯಾರ್ಯಾರು ಪಾಕಿಸ್ತಾನ ಜಿಂದಾಬಾದ್ ಅಂತ ಇಲ್ಲಿ ಹೇಳ್ತಾರೋ ಅವರಿಗೆ ಮಾತ್ರ ಭಾರತದಲ್ಲಿ ಹಾಯಾಗಿರುವಂತ ಬದುಕಿದೆ ಅವ್ರಿಗೆ ಭಾರತದಲ್ಲಿ ಇದ್ರೆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಕೂತಿ ಜಾಗದಲ್ಲಿ ಬರುತ್ತೆ ಅವ್ರಿಗೆ ಕರ್ನಾಟಕದಲ್ಲಿದ್ರೆ ಎಜುಕೇಶನ್ ಫ್ರೀ ಅವ್ರ ಕರ್ನಾಟಕದಲ್ಲಿದ್ರೆ ಅವರಿಗೆ ಹೆಲ್ತ್ ಫ್ರೀ ಅವ್ರ ಕರ್ನಾಟಕದಲ್ಲಿದ್ರೆ ಅವರಿಗೆ ಕರೆಂಟ್ ಫ್ರೀ ಎಲ್ಲವೂ ಫ್ರೀ ಸಿಗುವಂತಹ ವಾತಾವರಣ ಇದೆ ಅದ್ಭುತವಾಗಿರುವಂತಹ ಲೈಫ್ ಇದೆ ಆದ್ರೂ ಪಾಕಿಸ್ತಾನ ಅಂತ ಹೇಳೋದು ಬಿಡೋದಿಲ್ಲ ಫೈನ್ ವಿಚ್ ಓಕೆ ಆದ್ರೆ ಮೋದಿ ಬಂದ ನಂತರ ಪಾಕಿಸ್ತಾನದ ಕಥೆ ಯಾಕೆ ಹಿಂಗಾಯ್ತು ಅದಕ್ಕಿಂತ ಮುಂಚೆ ಪಾಕಿಸ್ತಾನ ಬಲವಾಗಿತ್ತಲ್ಲ ಮೋದಿ ಬಂದ್ಮಲ್ಲಿ ಯಾಕೆ ಹಿಂಗಾಯ್ತು ಅಂತಂದ್ರೆ ಮೋದಿ ಪಾಕಿಸ್ತಾನ ಇಗ್ನೋರ್ ಮಾಡಿದ್ರು ನಿಮಗೆ ಬೆಲೆ ಕೊಟ್ಟಷ್ಟು ಜಾಸ್ತಿ ಬೆಳಿತೀರಾ ಅಂತ ಏನ್ ಮಾಡಿದ್ರು ಗೊತ್ತಾ ಪಾಕಿಸ್ತಾನದ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಅವ್ರನ್ನೆಲ್ಲ ದೂರ ಮಾಡಿ ಪಾಕಿಸ್ತಾನ ಅವ್ರನ್ನೆಲ್ಲ ನಮ್ ಫ್ರೆಂಡ್ ಮಾಡ್ಕೊಂಡ್ರು ಸೌದಿ ಅರೇಬಿಯಾ ಇವತ್ತು ಮೋದಿಗೆ ಕ್ಲೋಸೆಸ್ಟ್ ಫ್ರೆಂಡ್ ನಮ್ ಕ್ಲೋಸೆಸ್ಟ್ ಅಲೈಗಳಲ್ಲಿ ಒಂದದು ಇವತ್ತು ಯು ಎ ಇ ಮೋದಿ ಅವರಿಗೆ ಕ್ಲೋಸೆಸ್ಟ್ ಫ್ರೆಂಡ್ ಗಳಲ್ಲಿ ಒಂದಾಗಿದ್ದಾರೆ ಇವತ್ತು ಕುವೈತ್ ಆಗಲಿ ಕತಾರ್ ಆಗಲಿ ಮೋದಿ ವಿರುದ್ಧಕ್ಕೆ ಹೋಗಲ್ಲ ಒಂದೇ ಒಂದು ಮುಸ್ಲಿಂ ಕಂಟ್ರಿ ಸ್ವಲ್ಪ ನಮ್ಮ ವಿರುದ್ಧಕ್ಕೆ ಹೋಗ್ಬೋದು ಅಂದ್ರೆ ಟರ್ಕಿ ಮಾತ್ರ ಆದರೆ ಈ ಎಲ್ಲ ರಾಷ್ಟ್ರಗಳು ಟರ್ಕಿಯನ್ನ ಬಾಯಿ ಮುಚ್ಚಿಸ್ಕೊಂಡು ಕೂರಿಸಬಲ್ಲ ಹೀಗಾಗಿಯೇ ಯಾವಾಗ ಯುದ್ಧದ ಕಾರ್ಮೋಡ ಬಂತೋ ಆಗ ಟರ್ಕಿ ಒಂದು ವಿಮಾನವನ್ನ ಕಳಿಸ್ಕೊಟ್ಟಿದ್ದೀನಿ ಅಂತ ಸುದ್ದಿ ಹರಿದಾಡಿದ ತಕ್ಷಣ ಟರ್ಕಿಯ ಮಿನಿಸ್ಟರ್ ಸ್ಪಷ್ಟವಾಗಿ ಹೇಳಿದ್ರು ಇಲ್ಲಪ್ಪ ನಾವು ರೀಫ್ಯೂಲಿಂಗ್ ಮಾಡ್ಕೊಳ್ಳಿಕ್ ಅಲ್ಲಿ ಹೋಗಿದ್ದೆ ಹೊರತು ನಮ್ ವಿಮಾನವನ್ನ ಪಾಕಿಸ್ತಾನಕ್ಕೆ ಕಳಿಸ್ಕೊಡೋದಿಲ್ಲ ಅಂದ್ರೆ ಒಂದು ಮುಸ್ಲಿಂ ರಾಷ್ಟ್ರ ಮತ್ತೊಂದು ಮುಸ್ಲಿಂ ರಾಷ್ಟ್ರಕ್ಕೆ ಸಹಕಾರ ಮಾಡೋದಿಲ್ಲ ಯಾಕೆ ಅಂತಂದ್ರೆ ನರೇಂದ್ರ ಮೋದಿ ಪಾಕಿಸ್ತಾನವನ್ನ ಐಸೋಲೇಟ್ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ನರೇಂದ್ರ ಮೋದಿ ಬಂದ ನಂತರ ಪಾಕಿಸ್ತಾನ ಇರ್ರೆಲೆಂಟ್ ಆಯ್ತು ಇವತ್ತಿನ ಜನರಲ್ ಆಸಿಂ ಮುನೀರ್ ತಲೆ ಕೆಡಿಸ್ಕೊಂಡಿರೋದ್ ಆ ಕಾರಣಕ್ಕೆ ಅದಕ್ಕೆ ಕಳೆದ ಕೆಲವಾರು ತಿಂಗಳುಗಳ ಹಿಂದೆ ಅವ್ನು ಭಾಷಣ ಮಾಡ್ತಾ ಏನ್ ಹೇಳಿದ್ದ ಗೊತ್ತಾ ಅವನು ಹೇಳಿದ್ದ ಟೂ ನೇಷನ್ ಥಿಯರಿ ಪ್ರಕಾರ ಹಿಂದೂಗಳು ಬೇರೆ ಮುಸಲ್ಮಾನರು ಬೇರೆ ನಾವು ಮುಸಲ್ಮಾನರು ಅನ್ನೋ ಹೆಸರಿನಲ್ಲೇ ಪ್ರತ್ಯೇಕ ರಾಷ್ಟ್ರ ಮಾಡ್ಕೊಂಡಿದ್ದು ಇಲ್ಲಿನ ಮುಸಲ್ಮಾನರು ಕೇಳಬೇಕು ಅವನು ಹೇಳುವಂತ ಮಾತನ್ನ ಮುಸಲ್ಮಾನರು ಬೇರೆ ಎನ್ನುವ ಕಾರಣಕ್ಕೆ ಪ್ರತ್ಯೇಕ ರಾಷ್ಟ್ರ ಮಾಡಿಕೊಂಡಿದ್ದು ಹೀಗಾಗಿ ನಾವು ಹಿಂದೂಗಳಂತೆ ಬದುಕೋದ್ರಲ್ಲಿ ಏನು ಅರ್ಥ ಇಲ್ಲ ಹಿಂದೂಗಳು ನಾವು ಬೇರೆ ಎನ್ನುವುದನ್ನ ಪ್ರತ್ಯಕ್ಷವಾಗಿ ಹೇಳಿ ಇಲ್ಲಿರುವಂತ ಭಯೋತ್ಪಾದಕರಿಗೆ ಇಲ್ಲಿರುವಂತ ಮುಸಲ್ಮಾನರಿಗೆ ಒಂದು ಸಂದೇಶವನ್ನ ಕೊಡುವಂತ ಪ್ರಯತ್ನ ಮಾಡಿದ್ದ ಅದನ್ನ ಅವರು ಸ್ವೀಕಾರ ಮಾಡಿದ್ರು ಸ್ವೀಕಾರ ಮಾಡಿ ಅವರು ಪೆಹಲ್ಗಾಂವ್ ನಲ್ಲಿ ಅಟ್ಯಾಕ್ ಮಾಡಿದ್ರು ನಾವು ನೋಡಿದ್ವಿ ಆದ್ರೆ ನ ಅಟ್ಯಾಕ್ ಮಾಡಿ ಅವರು ಬಹಳ ತಪ್ಪು ಮಾಡಿದ್ರು ಯಾಕೆಂದ್ರೆ ಅಟ್ಯಾಕ್ ಮಾಡಿದ ಟೈಮ್ ಹಂಗಿತ್ತು ಅಮೆರಿಕಾದ ಉಪಾಧ್ಯಕ್ಷರು ಇಲ್ಲೇ ಇದ್ರು ಈ ದೇಶದ ಪ್ರಧಾನಮಂತ್ರಿ ಸೌದಿ ಅರೇಬಿಯಾಕ್ಕೆ ಯಾತ್ರೆಗೆ ಹೋಗಿದ್ರು ಈ ದೇಶದ ವಿದೇಶ ಈ ದೇಶದ ಹಣಕಾಸು ಮಂತ್ರಿ ಅಮೆರಿಕಕ್ಕೆ ಹೋಗಿದ್ರು ಎಲ್ಲರೂ ಈ ತರ ಇದ್ದಾಗ ಒಂದು ವಿಶೇಷವಾದ ಚರ್ಚೆಗಳಲ್ಲಿ ಇದ್ದಾಗ ಇಲ್ಲಿ ಆಗ್ತಾ ಇರೋದ್ರ ಒಂದು ಪ್ರಾಬ್ಲಮ್ ಇತ್ತಲ್ಲ ಆ ಪ್ರಾಬ್ಲಮ್ ಸ್ಪಷ್ಟವಾಗಿ ಜಗತ್ತಿಗೆ ಮುಟ್ಟಿಸ್ಲಿಕ್ಕೆ ಸಾಧ್ಯವಾಯಿತು ಹೀಗಾಗಿ ನರೇಂದ್ರ ಮೋದಿ ಈಗ ಒಂದು ಸ್ಪಷ್ಟವಾದ ನಿರ್ಣಯ ತೆಗೆದುಕೊಳ್ಳಲಿಕ್ಕೆ ಅನುಕೂಲವಾಯಿತು ನರೇಂದ್ರ ಮೋದಿ ಅವರು ತಕ್ಷಣಕ್ಕೊಂದು ರಾಜತಾಂತ್ರಿಕ ನಿರ್ಣಯಗಳನ್ನು ತೆಗೆದುಕೊಂಡ್ರು ತುಂಬಾ ದಿನಗಳಿಂದ ನಾವೆಲ್ಲರೂ ಕಾಯ್ತಾ ಇದ್ದಿದ್ದು ಏಕಾಏಕಿ ಯಾವತ್ತು ತೆಗೆದುಕೊಳ್ಳಿಕ್ಕೆ ಆಗ್ತಿರ್ತಾರೆ ಇಲ್ಲ ಬಟ್ ಈಗ ಅದಕ್ಕೊಂದು ಅವಕಾಶ ಸಿಕ್ತು ನಾವು ನೀರನ್ನ ಬಂದ್ ಮಾಡಿದ್ವಿ ಇಂಡಸ್ ವಾಟರ್ಟಿರಿಟಿ ಏನಿತ್ತು ಅದರ ಮೂಲಕ ನೀರನ್ನು ಬಂದ್ ಮಾಡಿದ್ವಿ ವೀಸಾ ಕ್ಯಾನ್ಸಲ್ ಮಾಡಿದ್ವಿ ಇವತ್ತು ನೋಡಿ ಪಾಕಿಸ್ತಾನಕ್ಕೆ ಹೋಗಬೇಕಾಗಿದ್ದಂತ ಜನ ವಾಗ ಅಟ್ಟಾರಿ ಬಾರ್ಡ್ ನಲ್ಲಿ ಲೈನ್ ನಿಂತಿದ್ದಾರೆ ಊಟ ತಿಂಡಿಯ ಗತಿ ಇಲ್ಲದೆ ಲೈನ್ ನಿಂತಿದ್ದಾರೆ ಪಾಕಿಸ್ತಾನ ಆ ಜನರನ್ನು ಸ್ವೀಕಾರ ಮಾಡಲಿಕ್ಕೆ ತಯಾರಾಗಲಿಲ್ಲ ನಾವು ವೀಸಾ ಕ್ಲೋಸ್ ಮಾಡಿದ್ವಿ ನಾವು ಪಾಕಿಸ್ತಾನಕ್ಕೆ ಎಕ್ಸ್ಪೋರ್ಟ್ ಮಾಡೋದನ್ನ ಆರಂಭದಲ್ಲಿ ನಿಲ್ಲಿಸಿದ್ವಿ ಈ ದೇಶದ ಪ್ರಧಾನಮಂತ್ರಿ ಸೌದಿ ಅರೇಬಿಯಿಂದ ಭಾರತಕ್ಕೆ ಬರಬೇಕಾದ್ರೆ ಪಾಕಿಸ್ತಾನದ ಏರ್ ಸ್ಪೇಸ್ ಅನ್ನ ಬಳಸದೆ ದಿಕ್ ತಿರುಗಿಸಿಕೊಂಡು ಬಂದ್ರು ಅದರ ಅರ್ಥ ನಾವು ಯುದ್ಧಕ್ಕೆ ಸಿದ್ಧರಾಗಿದ್ದೀವಿ ಎನ್ನುವಂತ ಸಂದೇಶ ಅವರು ಕೊಡೋದಾಗಿತ್ತು ಆನಂತರ ಈ ನಿನ್ನೆಯ ಒಂದು ಸಂದೇಶ ಏನು ಅಂತಂದ್ರೆ ಆಮದು ಮತ್ತು ರಫ್ತು ಟೋಟಲಿ ಬ್ಯಾಂಡ್ ಪಾಕಿಸ್ತಾನಕ್ಕೆ ಇಲ್ಲಿಂದ ಯಾವ ವಸ್ತು ಹೋಗೋದಿಲ್ಲ ಪಾಕಿಸ್ತಾನದಿಂದ ಯಾವುದು ಬರೋದಿಲ್ಲ ಪಾಕಿಸ್ತಾನದ ಮೂಲಕ ಬರೋದನ್ನು ನಾವು ಸ್ವೀಕರಿಸೋದಿಲ್ಲ ಪಾಕಿಸ್ತಾನದ ಮೂಲಕ ಹೋಗೋದನ್ನು ಸ್ವೀಕರಿಸೋದಿಲ್ಲ ಅಂದ್ರೆ ಜಗತ್ತೆಲ್ಲವೂ ಪಾಕಿಸ್ತಾನವನ್ನು ಬಿಟ್ಟು ಬಳಸಿ ಬರಬೇಕಾದಂತ ಸ್ಥಿತಿ ಬಂದಿದೆ ಆಮೇಲೆ ಕ್ರಿಕೆಟ್ ಏನಿತ್ತು ನಮ್ದು ಏಷ್ಯಾ ಕಪ್ ಪ್ರಾಬಬ್ಲಿ ಅದು ಕ್ಯಾನ್ಸಲ್ ಆಗುವಂತ ಎಲ್ಲ ಸಾಧ್ಯತೆಗಳಿವೆ ಇಷ್ಟಲ್ಲದೆ ಈ ದೇಶದ ಮಂತ್ರಿಗಳು ಮಾಡ್ತಾ ಇರುವ ಕೆಲಸ ಏನು ಅಂತ ಯೋಚನೆ ಮಾಡ್ತಿದ್ರೇನು ನೀವು ಸುಮ್ಮನೆ ನಮ್ಮ ಫಾರಿನ್ ಮಿನಿಸ್ಟರ್ ಆಗಿರುವಂತಹ ಜೈಶಂಕರ್ ಅವರ ಟ್ವೀಟ್ ಗಳನ್ನು ತೆಗೆದು ನೋಡಿ ಯಾವತ್ತಿಂದ ಈ ಅಟ್ಯಾಕ್ ಆಯ್ತೋ ಅದಾದ ನಂತರ ಈ ದೇಶದ ಫಾರಿನ್ ಮಿನಿಸ್ಟರ್ ಜಗತ್ತಿನ ಬೇರೆ ಬೇರೆ ದೇಶಗಳವರೊಂದಿಗೆ ಮಾತುಕತೆ ಯಾವ ಯಾವ ದೇಶಗಳು ಪೆಹಲ್ಗಾಮ್ ಅಟ್ಯಾಕ್ ಖಂಡಿಸಿವೆ ಮತ್ತು ಅವರು ನಮ್ಮ ಜೊತೆ ನಿಂತಿದ್ದಾರೆ ಅನ್ನೋದು ಟ್ವೀಟ್ ಮಾಡ್ತಾನೆ ಹೋಗ್ತಿದ್ದಾರೆ ಅದರ ಅರ್ಥ ಈ ದೇಶ ಜಗತ್ತನ್ನ ಒಟ್ಟಾರೆ ಒಂದು ಕಡೆ ಸೇರಿಸಿಕೊಳ್ಳುವಂತ ಪ್ರಯತ್ನ ಮಾಡ್ತಿದೆ ಟೆರರಿಸಂನ ನ ವಿರುದ್ಧ ಸರಿಯಾಗಿರುವಂತಹ ಒಂದು ಪ್ರಹಾರ ಮಾಡಬೇಕು ಅಂತ ನಿಶ್ಚಯ ಮಾಡೋದಕ್ಕೆ ಬೇಕಾಗಿರುವಂತ ಪ್ರಯತ್ನ ಈ ದೇಶ ಮಾಡ್ತಾ ಇದೆ ಅಂದ್ರೆ ದಾಳಿ ಮಾಡೋಕ್ಕಿಂತ ಮುಂಚೆ ಬೇಕಾಗಿರುವಂತಹ ಬೆಂಬಲವನ್ನ ಸಂಗ್ರಹಿಸ್ತಾ ಇದೆ ಉಕ್ರೇನ್ ಮೇಲೆ ರಷ್ಯಾ ದಾಳಿ ಮಾಡುವಾಗ ಈ ತರದ ಬೆಂಬಲ ಸಿಕ್ಕಿರಲಿಲ್ಲ ಆ ನಂತರ ಇಸ್ರೇಲ್ ಏನ್ ದಾಳಿ ಮಾಡಿತ್ತು ಕೂಡ ಏಕಾಕಿ ದಾಳಿ ನಡೆದಿತ್ತು ಬೇಕಾಗಿರುವಂತಹ ಬೆಂಬಲದ ಕ್ರೋಢೀಕರಣ ಆಗಿರಲಿಲ್ಲ ಅಫ್ಕೋರ್ಸ್ ಆಗ ಟ್ರಂಪ್ ಇರಲಿಲ್ಲ ಹೀಗಾಗಿ ಬಹಳ ಕಷ್ಟ ಇದ್ದಂತಹ ಸ್ಥಿತಿ ಈಗ ಪರಿಸ್ಥಿತಿ ಬೇರೆ ಇರೋದ್ರಿಂದ ಜಗತ್ತಿನ ಒಟ್ಟಾರೆ ಪರಿಸ್ಥಿತಿ ಏನಿದೆಯೋ ಅದನ್ನ ಸರಿಯಾಗಿ ಉಪಯೋಗಿಸಿಕೊಳ್ಳಕ್ಕೆ ಭಾರತ ಸಜ್ಜಾಗಿದೆ ಇನ್ ರಕ್ಷಣಾ ಇಲಾಖೆಯ ದೃಷ್ಟಿಯಿಂದ ನೋಡೋದಾದ್ರೆ ಈ ದೇಶ ನಿರಂತರವಾಗಿ ರಕ್ಷಣಾ ಇಲಾಖೆಯ ಪ್ರಮುಖರ ಜೊತೆ ಮೀಟಿಂಗ್ ಮಾಡ್ತಾ ಇದೆ ಈ ದೇಶದ ರಕ್ಷಣಾ ಮುಖ್ಯಸ್ಥರು ರಾಜನಾಥ್ ಸಿಂಗ್ ಅವರು ಕೂಡ ಎಷ್ಟು ಆಕ್ಟಿವ್ ಆಗಿದ್ದಾರೆ ಅಂತಂದ್ರೆ ನಾವು ನೇವಿಗೆ ಬೇಕಾಗಿರುವಂತಹ ನಂತರ ಆಗುತ್ತೆ ಕನಿಷ್ಠ ಪಕ್ಷ ಇನ್ನು ನಾಲ್ಕು ವರ್ಷ ಬೇಕು ಮತ್ತೆ ಯಾಕೆ ಆರ್ಡರ್ ಮಾಡೋದು ಯಾಕೆ ಆರ್ಡರ್ ಮಾಡೋದು ಅಂತಂದ್ರೆ ನರೇಂದ್ರ ಮೋದಿ ಅವ್ರಿಗೆ ಚೆನ್ನಾಗಿ ಗೊತ್ತು ನಾವು ವಿಮಾನಗಳನ್ನ ಕೊಂಡುಕೊಳ್ತೀವಿ ಅಂತ ಹೇಳಿದ್ರೆ ಅದರ ಕಾರಣಕ್ಕೋಸ್ಕರ ವೆಸ್ಟ್ ನವರು ನಮ್ಗೆ ಸಪೋರ್ಟ್ ಮಾಡಲೇಬೇಕು ನಮ್ಮನ್ನ ಬಿಟ್ಟು ಪಾಕಿಸ್ತಾನದ ಕಡೆಗೆ ಯಾವ ಕಾರಣಕ್ಕೂ ತಿರುಗುವಂತಿಲ್ಲ ಸೊ ಇದು ತುಂಬಾ ಚೆನ್ನಾಗಿ ಗೊತ್ತಿರೋದ್ರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಬರಬಹುದಾಗಿರುವಂತಹ ವಿಮಾನಗಳಿಗೆ ಈ ಟೈಮಲ್ಲಿ ನಾವು ಡೀಲ್ ಮಾಡ್ತಾ ಇದೀವಿ ಅಂತಂದ್ರೆ ಅರ್ಥ ಇದರ ಅರ್ಥ ಏನು ಅಂತ ನೀವು ಊಹಿಸಬೇಕು ಮಿತ್ರರೇ ಅಷ್ಟೇ ಅಲ್ಲ ಅಮೆರಿಕ ಒಂದು ಡೀಲ್ ಆಗಿದೆ ಪ್ರಾಬಬಲಿ ಇವತ್ತು ಅಥವಾ ರಾತ್ರಿ ಆಗಿರುವಂತಹ ಡೀಲ್ ಇದು ನೂರ ಮೂವತ್ತೊಂದು ಮಿಲಿಯನ್ ಡಾಲರ್ ಗಳ ರಕ್ಷಣಾ ಒಪ್ಪಂದದ ಡೀಲ್ ಆಗಿದೆ ಇದರ ಅರ್ಥ ಏನ್ ಗೊತ್ತೇನು ಇದರ ಅರ್ಥ ಏನು ಅಂತಂದ್ರೆ ಅವರು ಹೇಳಿದ್ದಾರೆ ಇಂಡೋ ಪ್ಯಾಸಿಫಿಕ್ ರೀಜನ್ ಅಲ್ಲಿ ಬರುವಂತ ಸವಾಲುಗಳನ್ನು ಎದುರಿಸೋದಕ್ಕೆ ನಾವು ಭಾರತದ ಜೊತೆಯಲ್ಲಿ ನಿಂತಿದ್ದೀವಿ ಅದಕ್ಕೋಸ್ಕರ ಈ ಡೀಲ್ ಅಂತ ಜಗತ್ತಿನ ಮುಂದೆ ಹೇಳಿಕೊಂಡಿದ್ದಾರೆ ಇಂಡೋ ಪ್ಯಾಸಿಫಿಕ್ ರೀಜನ್ ಅಂತಂದ್ರೆ ನಾವು ಸೇರ್ಕೊಳ್ಳುವಂತ ಈ ಸಮುದ್ರ ಏನಿದೆ ನಾವು ಅಮೆರಿಕ ಎಲ್ಲರೂ ಸೇರ್ಕೊಳ್ಳುವಂತ ಈ ಸಮುದ್ರ ಏನಿದೆ ಈ ಸಮುದ್ರದಲ್ಲಿ ನಡೆಯುವಂತ ಎಲ್ಲ ಗೊಂದಲಗಳಿಗೂ ಕೂಡ ಭಾರತ ಜೊತೆ ನಾವು ಅಂದ್ರೆ ಅರ್ಥ ಈಗ ಯುದ್ಧ ನಡೆದರೆ ಅಮೆರಿಕ ಭಾರತಕ್ಕೆ ಬೇಕಾಗಿರುವಂತಹ ಶಸ್ತ್ರಗಳನ್ನು ಸರಿಯಾದ ಸಮಯಕ್ಕೆ ತಲುಪಿಸ್ತೀನಿ ಅಂತ ಒಪ್ಪಿಕೊಂಡಂತೆ ಆಯ್ತು ಅಂತ ಅದಕ್ಕೆ ಬೇಕಾಗಿರುವಂತಹ ಒಪ್ಪಂದ ರೆಡಿ ಆಗಿದೆ ಆಮೇಲೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಮ್ಯಾನೇಜ್ಮೆಂಟ್ ನಲ್ಲಿ ಕೃಷಿ ವಿಚಾರದಲ್ಲಿ ಭಾರತ ತುಂಬಾ ಸ್ಪಷ್ಟವಾಗಿರುವಂತಹ ಹೆಜ್ಜೆ ಇಡಬೇಕು ಬಿಕಾಸ್ ಈಗ ಬಿಸಿಲುಗಾಲ ಈ ಸಂದರ್ಭದಲ್ಲಿ ನಮಗೆ ಬೇಕಾಗಿರುವಂತಹ ಯುದ್ಧ ಏನಾದರೂ ಸುದೀರ್ಘವಾಗಿ ನಡೆದ್ರೆ ಅದಕ್ಕೆ ಬೇಕಾಗಿರುವಂತಹ ಧಾನ್ಯ ಸಂಗ್ರಹಣೆ ಆಗಬೇಕು ಅದಕ್ಕೋಸ್ಕರ ಬೇಕಾಗಿರುವಂತಹ ತಯಾರಿ ಆಗಬೇಕು ಲಾಂಗ್ ಕಾನ್ಫ್ಲಿಕ್ಟ್ ನಡೆದ್ರೆ ಹಣ ಸಂಗ್ರಹಣೆ ನಡಬೇಕು ಅದಕ್ಕೆ ಬೇಕಾದ ರುವಂತಹ ತಯಾರಿ ಆಗಬೇಕು ಭಾರತ ಎಲ್ಲಕ್ಕೂ ಸಿದ್ಧವಾಗಿದೆ ಬಿಲೀವ್ ಮೀ ನಾವು ಲಾಂಗ್ ಕಾನ್ಫ್ಲಿಕ್ಟ್ ಸಿದ್ಧವಾಗಿದ್ದೀವಿ ಆದ್ರೆ ಯಾವತ್ತು ಯುದ್ಧಕ್ಕೆ ಸಿದ್ಧವಾಗಿರ್ತೀವೋ ಆಗ ಯುದ್ಧ ಮಾಡಬೇಕಾದ ಪರಿಸ್ಥಿತಿಯೇ ಬರೋದಿಲ್ಲ ಪಾಕಿಸ್ತಾನ ಒಳಗಿಂದ ಇಂಪ್ಲೋಡ್ ಆಗಲಿಕ್ಕೆ ಶುರುವಾಗಿದೆ ಫೈನ್ ಪಾಕಿಸ್ತಾನದ ಹತ್ರ ಇರಬಹುದಾಗಿರುವಂತಹ ಸಾಮರ್ಥ್ಯಗಳು ಏನು ಅಂತ ಒಂದು ಸಣ್ಣಕ್ಕೆ ನಾನು ನಿಮ್ ಜೊತೆ ಹಂಚಿಕೊಳ್ತೀನಿ ಏರ್ ಫೋರ್ಸ್ ಅದಾಗಲೇ ಫಿಜಾಯಬದ್ರ ಲಷ್ಕರ್ ಲಷ್ಕರೆ ಮೊಮೈನ್ ಮತ್ತು ಜರ್ಬೆ ಹೈದರಿ ಎನ್ನುವಂತಹ ಬೇರೆ ಬೇರೆ ಯುದ್ಧ ತರಬೇತಿಗಳನ್ನ ಪ್ರಯತ್ನ ಪಟ್ಟು ಮಾಡಾಗಿದೆ ಅವರ ಹತ್ರ ಎಫ್ ಸಿಕ್ಸ್ಟೀನ್ ಜೆ ಟೆನ್ ಜೆ ಎಫ್ ಸೆವೆಂಟೀನ್ ಅದರಲ್ಲಿ ಪ್ರಮುಖವಾಗಿ ಚೈನಾ ಕೊಟ್ಟಿರುವಂತಹ ವಿಮಾನಗಳು ಅವ್ರ ಜೊತೆ ಇದೆ ಫಿಫ್ ಜನರೇಷನ್ ಫ್ಲೈಟ್ ಗಳು ತಮ್ಮ ಹತ್ರ ಇವೆ ಅಂತ ಅವರು ಹೇಳ್ಕೊಳ್ತಾರೆ ಆದ್ರೆ ಎಫ್ ಸಿಕ್ಸ್ಟೀನ್ ಅಮೆರಿಕಾದಿಂದ ಬಂದಿರುವಂತಹ ಈ ವಿಮಾನ ನಿಮಗೆ ನೆನಪಿರ್ಲಿ ಎಫ್ ಸಿಕ್ಸ್ಟೀನ್ ಅತ್ಯಾಧುನಿಕ ವಿಮಾನ ಅಂತ ಹೇಳ್ತಾ ಇದ್ರು ಅದನ್ನ ಭಾರತದ ಮಿಗ್ ಟ್ವೆಂಟಿ ಒನ್ ಹೊಡೆದು ಉರುಳಿಸಿತ್ತು ಈ ದೇಶ ನಾವು ಅಭಿನಂದನ್ ವರ್ತಮಾನ್ ನ ಕಳ್ಕೊಂಡಲ್ಲ ಅವ್ರನ್ನ ನಾವು ಅವರು ಬಂಧಿಸಿಕೊಂಡು ತಗೊಂಡೋದ್ರಲ್ಲ ಆ ಸಂದರ್ಭದಲ್ಲಿ ಒಂದು ಎಫ್ ಸಿಕ್ಸ್ಟೀನ್ ಹೊಡೆದು ಉರುಳಿಸಿತ್ತು ನೆನಪಿರ್ಲಿ ಆಗ ಬರೀ ಮಿಗ್ ಟ್ವೆಂಟಿ ಒನ್ ಇತ್ತು ಈಗ ನಮ್ಮ ಹತ್ರ ರಫೇಲ್ ಇದೆ ರಫೇಲ್ ಏನ್ ಮಾಡತ್ತೆ ಅಂತ ನೋಡ್ಲಿಕ್ಕೆ ಇದು ಒಂದು ಅವಕಾಶ ಯಾರು ಅವಕಾಶ ಕೊಡ್ತಾರೋ ಸುಮ್ನೆ ಸುಮ್ಮನೆ ಒಂದು ಯುದ್ಧ ವಿಮಾನ ಟೆಸ್ಟ್ ಮಾಡಲಿಕ್ಕೆ ಪಾಕಿಸ್ತಾನ ಪೆಹಲ್ಗಾವ್ ನಲ್ಲಿ ಒಂದು ದಾಳಿ ಮಾಡಿ ಇಂತ ಅವಕಾಶ ಕೊಟ್ಟಿದೆ ಲೇಟೆಸ್ಟ್ ಟ್ರೈ ರಫೇಲ್ ದಿಸ್ ಟೈಮ್ ಅಂತ ನಾವು ಹೇಳುವಂತ ಮಟ್ಟಕ್ಕಿದ್ದೀವಿ ಮಿತ್ರ ಆರ್ಮಿಯ ಬಳಿ ಎಸ್ ಎಚ್ ಫಿಫ್ಟೀನ್ ಹೋವಿಡ್ಜರ್ ಗನ್ಗಳಿವೆ ಈ ಹೋವಿಡ್ಜರ್ ಗನ್ಗಳು ಟೂ ತೌಸಂಡ್ ನೈನ್ಟೀನ್ ನಲ್ಲಿ ಚೈನಾ ಅವರಿಗೆ ಕೊಟ್ಟಿದ್ದು ಯಾಕೆ ಟೂ ತೌಸಂಡ್ ನೈನ್ಟೀನ್ ಕೊಡ್ತು ಅಂತಂದ್ರೆ ಟೂ ತೌಸಂಡ್ ಏಟೀನ್ ನಲ್ಲಿ ಸೌತ್ ಕೊರಿಯಾ ಜೊತೆಗೆ ಸೇರ್ಕೊಂಡು ನಾವು ಕೆ ನೈನ್ ವಜ್ರ ಹೋವಿಡ್ಜರ್ ತಯಾರು ಮಾಡಿದ್ವಿ ಅದಕ್ಕೆ ಪ್ರತಿಯಾಗಿ ಅವರು ಅದನ್ನು ಕೊಟ್ಟಿದ್ದಾರೆ ಆದರೆ ಕೇನ ಇನ್ನು ನೈನ್ ವಜ್ರ ಮತ್ತು ಎಸ್ ಎಚ್ ಫಿಫ್ಟೀನ್ ಕಂಪೇರ್ ಮಾಡುವಂತಿಲ್ಲ ಯಾಕೆ ಅಂತಂದ್ರೆ ಕೆ ನೈನ್ ವಜ್ರ ಅದು ಎಟ್ ಅ ಟೈಮ್ ಒಂದು ನಿಮಿಷಕ್ಕೆ ಆರರಿಂದ ಎಂಟು ಬಾರಿ ಅದು ಅದು ಸದ್ದು ಮಾಡಬಲ್ಲದು ಅಥವಾ ಗುಂಡನ್ನು ಹಾರಿಸಬಲ್ಲದು ಆದರೆ ಎಸ್ ಎಚ್ ಫಿಫ್ಟೀನ್ಗೆ ಆ ಸಾಮರ್ಥ್ಯ ಇಲ್ಲ ಅವ್ರು ಹೇಳ್ತಾರೆ ನ್ಯೂಕ್ಲಿಯರ್ ಇದನ್ನ ಕೂಡ ನಾವು ಮಾಡಬಹುದು ಅಂತ ಅವ್ರು ಅನ್ಕೊಳ್ತಾರೆ ಬಟ್ ಅದು ಸಾಧ್ಯ ಇಲ್ಲ ಅಂತ ಅನೇಕರು ಹೇಳ್ತಾರೆ ಗೊತ್ತಿರಲಿ ಮಿತ್ರರೇ ಆಸಿಂ ಮುನೀರ್ ಯಾರು ಅಲ್ಲಿನ ಜನರಲ್ ಇದ್ದಾನೋ ಅವನು ಪ್ಯಾಂಟ್ ಒದ್ದೆಯಾಗೋಗಿದೆ ಹಸಿಮು ನೀರು ಕಾಣಿಸ್ಕೊಳ್ತಾ ಇಲ್ಲ ನೋಡಿದ್ರೆ ನೀವು ನಮ್ಮೆಲ್ಲಾ ಸೈನಿಕ ಪ್ರಮುಖರು ನರೇಂದ್ರ ಮೋದಿ ಅವರೊಂದಿಗೆ ಮೀಟಿಂಗ್ ಮಾಡ್ತಾ ಇರೋದು ಕಾಣಿಸುತ್ತೆ ಆದ್ರೆ ಹಸಿಮುನೀರ್ ಎಲ್ಲಿದ್ದಾನೆ ಅನೇಕರು ಹೇಳ್ತಾರೆ ಹಸಿಮುನೀರ್ ಬಂಕರ್ ಒಳಗೆ ಮುಚ್ಚಿಟ್ಕೊಂಡ್ಬಿಟ್ಟಿದ್ದಾನೆ ಅಂತ ಪಾಕಿಸ್ತಾನ್ ಮಾತು ಸಿಕ್ಕಾ ಬಟ್ಟೆ ಆಡ್ತಾರೆ ಆದ್ರೆ ಪ್ರತ್ಯಕ್ಷವಾಗಿರುವಂತ ಯುದ್ಧ ಬಂದಾಗ ಮುಚ್ಚಿಟ್ಕೊಂಡ್ ಬಿಡ್ತಾರೆ ಆ ಮುಚ್ಚಿಟ್ಕೊಳ್ಳುವಂತ ಸ್ಥಿತಿ ಹೆಂಗಿದೆ ಅಂತಂದ್ರೆ ಆಸಿಮ್ ಮುನೀರ್ ಅಲ್ಲಿ ನಿಂತ್ಕೊಂಡು ಆ ಬಂಕರ್ ನ ಒಳಗೆ ಮುಚ್ಚಿಟ್ಕೊಂಡು ತನ್ನ ಸೈನಿಕರಿಗೆ ಬೇಕಾದ ಸಂದೇಶ ಕೊಡ್ತಿದ್ದಾನೆ ಅಂತ ಹೇಳ್ತಿದ್ದಾರೆ ಆದ್ರೆ ಈ ಸೈನಿಕರಿಗೆ ಮೊರಾಲ್ ಬೂಸ್ಟ್ ಮಾಡ್ಲಿಕ್ಕೆ ಅಂತ ಹೋಗ್ತಿದ್ದಾರೆ ಸೈನಿಕರಿಗೆ ಮೊರಾಲ್ ಬೂಸ್ಟ್ ಮಾಡ್ಲಿಕ್ಕೋಸ್ಕರ ದೊಡ್ಡ ಪ್ರಯತ್ನ ನಡೀತಿದೆ ಉತ್ತರ ಕುಮಾರ್ ಎಲ್ಲ ಆದ್ರೆ ನನ್ನ ದೇಶದ ಸೈನಿಕರು ಹೆಂಗಿದ್ದಾರೆ ಗೊತ್ತಾ ಅವ್ರಿಗೆ ಮೊರೆಲ್ ನಾವು ಬೂಸ್ಟ್ ಮಾಡ್ಬೇಕಾಗ್ಲಿಲ್ಲ ಇನ್ಫ್ಯಾಕ್ಟ್ ನಮ್ ಮೊರೆಲ್ ನಮ್ ಸೈನಿಕರು ಬೂಸ್ಟ್ ಮಾಡಿ ಹೇಳ್ತಾರೆ ಏ ಎರಡು ದಿನ ಕೊಡ್ರಪ್ಪ ಮುಗಿಸ್ಬಿಡ್ತೀವಿ ಯಾಕೆ ಸುಮ್ನೆ ಟೈಮ್ ಪಾಸ್ ಮಾಡ್ತಿದ್ದೀರಾ ಅಂತ ನಮ್ ಸೈನಿಕರು ಹೇಳೋ ಮಟ್ಟಿಗೆ ನಮ್ ಸೈನಿಕರು ಮೊರೆಲ್ ಬೂಸ್ಟ್ ಆಗಿದೆ ಹೈ ಆಗಿದ್ದಾರೆ ಅವ್ರಿಗೆ ಈಗ ಒಂದು ಯುದ್ಧ ಆಗ್ಬಿಟ್ರೆ ಒನ್ ಸಲ ಒನ್ಸ್ ಫಾರ್ ಆಲ್ ಎಲ್ಲವನ್ನು ಮುಗಿಸಬೇಕು ಎನ್ನುವಂತ ಧಾವಂತದಲ್ಲಿದ್ದಾರಲ್ಲ ಇದು ಚೆನ್ನಾಗಿದೆ ಆಮೇಲೆ ಎರಡನೇದು ಪಾಕಿಸ್ತಾನದ ಪ್ರಾಪಗಂಡ ಸಂಪೂರ್ಣ ಸತ್ತು ಹೋಗಿದೆ ಪಾಕಿಸ್ತಾನ ಹಾಗೆ ಪಾಕಿಸ್ತಾನ ಹೀಗೆ ಅಂತ ಪಾಕಿಸ್ತಾನದವ್ರು ಹೇಳೋದು ಅದನ್ನ ನಮ್ಮ ಕಡೆಯಿಂದ ಇಲ್ಲಿರುವಂತಹ ಕೆಲವು ಪಾಕಿಸ್ತಾನ ಪ್ರೇಮಿಗಳು ಅದನ್ನ ಪ್ರಮೋಟ್ ಮಾಡೋದು ಇವೆಲ್ಲ ನಡೀತಿತ್ತಲ್ಲ ಇಟ್ ಎಲ್ಲೂ ಇಲ್ಲ ನೀವು ಹುಡುಕಿದ್ರು ಸಿಗೋದಿಲ್ಲ ಪಾಕಿಸ್ತಾನದ ಪ್ರಾಪಗೆಂಡ ನಡೆಯುವಂತ ವಾತಾವರಣ ಇಲ್ಲ ಯಾಕೆ ಅಂತಂದ್ರೆ ಈ ದೇಶದ ಪ್ರಧಾನಿ ಅಂತ ಅಕೌಂಟ್ ಗಳನ್ನೆಲ್ಲ ಬ್ಯಾನ್ ಮಾಡಿಸಿದ್ದಾರೆ ಮತ್ತೊಂದು ಸ್ಟ್ರಾಂಗ್ ಆಗಿರುವಂತಹ ಸಂದೇಶ ಹೋಗಿದೆ ಏನ್ ಗೊತ್ತೇನು ಯಾರು ಕೂಡ ಈ ದೇಶದ ಆರ್ಮಿ ವೆಹಿಕಲ್ ಗಳ ಮೂವ್ಮೆಂಟ್ ನ ರೆಕಾರ್ಡ್ ಮಾಡುವಂತಿಲ್ಲ ಎಲ್ಲೂ ಶೇರ್ ಮಾಡುವಂತಿಲ್ಲ ಅಂತ ಅದರ ಅರ್ಥ ಏನು ಅಂತಂದ್ರೆ ಈ ದೇಶ ದೊಡ್ಡ ತಯಾರಿ ಮಾಡ್ತಿದೆ ನೀವ್ ಯಾರು ಕೂಡ ಅದರ ಸೀಕ್ರೆಟ್ ಕೊಡುವಂತಿಲ್ಲ ಅಂತ ಮಿತ್ರ ಎಲ್ಲಕ್ಕೂ ದೊಡ್ಡ ಪ್ರಾಬ್ಲಮ್ ಯಾರದು ಗೊತ್ತಾ ಕಾಂಗ್ರೆಸ್ನವ್ರದು ಆಲ್ ಪಾರ್ಟಿ ಮೀಟಿಂಗ್ ಕರೆದಾಗ ಅವರು ಪೂರ್ತಿ ಸಪೋರ್ಟ್ ಮಾಡ್ತೀವಿ ಅಂತಂದ್ರು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿ ಈ ಕಡೆ ಬಂದ್ರೆ ಸಿದ್ದರಾಮಯ್ಯವರು ಯುದ್ಧ ಬೇಡ ಅಂತಂದ್ರು ಅದಾದ್ಮೇಲೆ ನೀವು ನೋಡಿದ್ರೆ ಪಂಜಾಬ್ ನಲ್ಲಿ ಪಂಜಾಬ್ನ ಕಾಂಗ್ರೆಸ್ನ ನಾಯಕ ಚೆನ್ನೈ ಹೇಳ್ತಾನೆ ಸರ್ಜಿಕಲ್ ಸ್ಟ್ರೈಕ್ ಆಗಿದೆ ಪ್ರೂಫ್ ಇಲ್ಲ ಅಂತ ಮತ್ತೆ ಶುರು ಮಾಡಿದ್ದಾರೆ ಈ ವರಾತ ಎಲ್ಲ ನೋಡಿದ್ರೆ ಕಾಂಗ್ರೆಸ್ನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ ಯುದ್ಧಕ್ಕೆ ಸಪೋರ್ಟ್ ಮಾಡಲಿಲ್ಲ ಅಥವಾ ಪಾಕಿಸ್ತಾನದ ವಿರುದ್ಧ ಮಾತನಾಡಲಿಲ್ಲ ಅಂದ್ರೆ ಜನ ಬಡಿತಾರೆ ರಾಕೇಶ್ ಟಿಕಾಯ್ತಿಗೆ ಪಂಜಾಬಿನ ಜನರ ಬಡದಿರೋದು ನೋಡಿದಿರೇನು ಸರಿಯಾಗಿ ಬಡದಿದ್ದಾರೆ ಅದೇ ರೀತಿ ಇದು ಇವರಿಗೂ ಕೂಡ ಬಡಿಯುವಂತ ಸಾಧ್ಯತೆಗಳಿವೆ ಅಂತ ಗೊತ್ತಿರೋದ್ರಿಂದ ಯಾರೂ ಕೂಡ ಈ ವಿಚಾರವಾಗಿ ಮಾತನಾಡಬಾರದು ಅಂತ ಸ್ಟ್ರಿಕ್ಟ್ ಆಗಿರುವಂತ ಆರ್ಡರ್ ಕೊಡಬೇಕಾಗಿರುವಂತ ಸ್ಥಿತಿ ಬಂದಿದೆ ಕಾಂಗ್ರೆಸ್ಗೆ ಈ ತರದ ದೈನೇಸಿ ಸ್ಥಿತಿ ಯಾವತ್ತೂ ಬಂದಿರಲಿಲ್ಲ ಒಂಥರ ಪಾಕಿಸ್ತಾನದ ಸ್ಥಿತಿ ಹೆಂಗಿದ್ಯೋ ಅದೇ ಸ್ಥಿತಿ ಕಾಂಗ್ರೆಸ್ನವ್ರಿಗೆ ಆಗಿದೆ ಇರಲಿ ಫೈನ್ ಆದರೆ ಅವರು ಕೂಡ ಪೂರ್ಣ ಪ್ರಮಾಣದಲ್ಲಿ ಭಾರತದ ಜೊತೆಗೆ ನಿಲ್ತೀವಿ ಭಾರತದ ಒಳಿತಿಗೋಸ್ಕರ ಜೊತೆಯಲ್ಲಿ ಇರ್ತೀವಿ ಅಂತಂದ್ರೆ ಐ ವುಡ್ ಪ್ರೇಸ್ ದೆಮ್ ಗುಡ್ ವೆರಿ ಗುಡ್ ಅಂತ ಹೇಳಬಲ್ಲೆ ಆದರೆ ಗೊತ್ತಿರಲಿ ಮಿತ್ರರೆ ಧಾವಂತ ಮಾಡೋದು ಬೇಡ ನರೇಂದ್ರ ಮೋದಿ ಅವರ ಮೇಲೆ ವಿಶ್ವಾಸ ಇದೆ ಈ ದೇಶದ ಜನಕ್ಕೆ ವಿಶ್ವಾಸ ಇದೆ ಅವ್ರು ಹೇಗಿದ್ದಾರೆ ಅಂತಂದ್ರೆ ನರೇಂದ್ರ ಮೋದಿ ಏನ್ ಹೇಳಿರ್ತಾರೋ ಅದು ಮಾಡ್ತಾರೆ ನನಗೆ ಮತ್ತು ನಿಮಗೆ ಯಾವ ಆಕ್ರೋಶ ಪಾಕಿಸ್ತಾನದ ವಿರುದ್ಧ ಇದೆಯೋ ಅದಕ್ಕಿಂತ ಒಂದು ತೂಕ ಜಾಸ್ತಿ ನರೇಂದ್ರ ಮೋದಿ ಅವರಿಗಿದೆ ಅದಕ್ಕೆ ಸರಿಯಾದ ಸಂದರ್ಭದಲ್ಲಿ ಅವರಾಗ್ಲೇ ಸೈನಿಕರಿಗೆ ಹೇಳಿದಾರಲ್ಲ ನೀವು ನಿಮ್ಮ ಸಮಯ ನೀವು ಜಾಗ ನೋಡಿ ಎಲ್ಲಿ ಮಾಡಬೇಕು ಅನ್ನೋದನ್ನು ನೀವು ನಿರ್ಧಾರ ಮಾಡಿ ಫುಲ್ ಫ್ರೀ ಹ್ಯಾಂಡ್ ನಿಮಗಿದೆ ಅಂತ ಈ ದೇಶದ ಸೈನ್ಯ ತೆಗೆದು ನಿರ್ಧಾರ ತೆಗೆದುಕೊಳ್ಳುತ್ತೆ ಅದಾಗ್ಲೇ ಪಾಕಿಸ್ತಾನ ತನ್ನ ಸೇನೆಯನ್ನ ಪಿಒಕೆಯ ಬಾರ್ಡರ್ಗೆ ಕಳಿಸ್ಕೊಡ್ಲಿಕ್ಕೆ ಶುರು ಮಾಡಿದೆ ಅದಾಗ್ಲೇ ಪಾಕಿಸ್ತಾನ ತನ್ನ ಎಲ್ಲ ಸೇನೆಯನ್ನ ಈ ಕಡೆ ತಿರುಗಿಸಿ ರೆಡಿಯಾಗಿರುತ್ತೆ ಆದರೆ ಸರ್ಪ್ರೈಸ್ ಅಟ್ಯಾಕ್ ಎಲ್ಲಿಂದ ಆಗತ್ತೆ ಅಂತ ನೀವು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ ನಾನು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಪಾಕಿಸ್ತಾನದವರು ಅಂತೂ ತಡಬಡಾಯಿಸಿದ್ದಾರೆ ಯಾವ ದಿಕ್ಕಿನಿಂದ ಬರುತ್ತೆ ಅಂತ ಬೈದವೆ ಇವತ್ತೊಂದು ಒಳ್ಳೆಯ ಸುದ್ದಿ ಬಂದಿದೆ ಏನ್ ಗೊತ್ತೇನು ಅದಾಗಲೇ ಯುರೋಪ್ ಹೇಳಿದೆ ನಾವು ಯಾವ ವಿಮಾನಗಳನ್ನ ಹಾರಾಡಿಸ್ತೀವೋ ಅದಕ್ಕೆ ಪಾಕಿಸ್ತಾನದ ಏರ್ ಸ್ಪೇಸ್ ಅನ್ನ ಬಳಸದಿಲ್ಲ ಅಂತ ಹೇಳಿದೆ ಅಂದ್ರೆ ಯಾವತ್ತು ಬೇಕಿದ್ರು ಯುದ್ಧ ಆಗ್ಬಹುದು ಭಾರತ ಯಾವ ತರದ ಬೇಕಿದ್ರು ಅಟ್ಯಾಕ್ ಮಾಡಬಹುದು ನಾವು ರಿಸ್ಕ್ ರಿಸ್ಕ್ ತಗೊಳ್ಳಿಕ್ಕೆ ಸಿದ್ಧರಿಲ್ಲ ನಾವು ಬರದಿಲ್ಲ ಅಂತ ಅಂದ್ರೆ ದಿನ ಬೆಳಗಾದ್ರೆ ಪಾಕಿಸ್ತಾನದ ಎದೆಬಡಿತ ಹೇಗ್ ಜಾಸ್ತಿ ಆಗಬಹುದು ಅಂತ ಇಮ್ಯಾಜಿನ್ ಮಾಡಿ ಪಾಕಿಸ್ತಾನದಲ್ಲಿ ಯಾರಿಗೂ ನಿದ್ದೆ ಇಲ್ಲ ಜನರಿಗೂ ನಿದ್ದೆ ಇಲ್ಲ ಸೈನಿಕರಿಗೆ ನಿದ್ದೆ ಇಲ್ಲ ಪಾಕಿಸ್ತಾನದ ನಿದ್ದೆ ನಿದ್ದೆ ಇಲ್ಲ ಮುಖ್ಯಸ್ಥ ಸೈನಿಕ ಮುಖ್ಯಸ್ಥರಿಗೆ ನಿದ್ದೆ ಇಲ್ಲ ಯಾರಿಗೂ ನಿದ್ದೆ ಇಲ್ಲದೆ ಇದೆ